ಆ ದೇವರು ಬರವಣಿಗೆ ಅದ್ ಸತತವಾಗಿ ನಾನು ನೋಡ್ತಕ್ಕಂಥದ್ದು ಹತ್ತು ವರ್ಷಗಳಿಂದ ಬ ನಾನು ಬರೀತಾ ಇರೋದನ್ನ ನೋಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟು ಸತತವಾಗಿ ಆಗಿದೆ. ನಾನು ಈಗಾಗಲೇ ಒಂದು ತಿಂಗಳಿಂದ ಈಚೆ ಬಂದಿದ್ದೆ. ನನಗೆ ಹೋಗಿದ ತಕ್ಷಣ ಯಾವುದೋ ಒಂದು ಸೈಟು ಅದೇ ಥರ ಆಗೋಯ್ತು. ಹಂಡ್ರೆಡ್ ಪರ್ಸೆಂಟ್ ಹೋಗಿದ ತಕ್ಷಣ ನಮಗೆ ಅದೇನಿದೆ ಅನುಕೂಲ ಗೊತ್ತಿಲ್ಲ. ಆ ಅಮ್ಮನವರ ಆಶೀರ್ವಾದದಿಂದ ನಮ್ಗೆ ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಯ್ತು. ಅದರಲ್ಲಿ ಎರಡನೇ ಡೌಟೇ ಪಡಬೇಡಿ. ನಂಬಿ ಆ ಅಮ್ಮನ ತಾಯಿನ ನಂಬಿ ನಂಬಿ ಬಂದ ಮೇಲೆ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗುತ್ತೆ. ನಾವು ಸತತವಾಗಿ ಐದು ವರ್ಷದಿಂದ ಬರ್ತಾ ಇದ್ದೀವಿ. ಈ ದಸರಿಘಟ್ಟ ಚೌಡೇಶ್ವರಿ ದೇವಸ್ಥಾನ ಅಮ್ಮನವರು ಚೌಡೇಶ್ವರಿ ಆಶೀರ್ವಾದದಿಂದ ನಮಗೆಲ್ಲ ಅನುಕೂಲ ಆಗಿದೆ. ತಮ್ಮ ಭಕ್ತಾದಿಗಳು ನೀವು ನೋಡ್ಬೋದು, ಬಹಳ ಸಂಖ್ಯೆಯಲ್ಲಿ ಪುರಾತನವಾದಂಥ ದೇವಸ್ಥಾನ ಇದು. ಆದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ನಾವು ಬಂದು ಭಕ್ತಿಯಿಂದ ಆ ಅಮ್ಮನಿಗೆ ನಮಸ್ಕಾರ ಮಾಡಿದ್ರೆ ಸಾಕು, ಆ ಅಮ್ಮ ಇರೋ ಕೋರಿಕೆಗಳೆಲ್ಲ ನೆರವೇರಿಸಿ ತಮ್ಮ ಶಕ್ತಿ ಮೀರಿ ನಮ್ಮ ಆಶೀರ್ವಾದವನ್ನು ಮಾಡ್ತಾರೆ ಅಂಥೇಳಿ ನಾವು ನಮಗೆಲ್ಲ ಕೆಲಸನೂ ಆಗಿದೆ. ಇಂಥ ಕೆಲಸ ಆಗಿಲ್ಲ, ಇಂಥ ಕೆಲಸ ಬಿಟ್ಟಿಲ್ಲ ಅಂತೇನೂ ಇಲ್ಲ, ಎಲ್ಲ ಕೆಲಸನೂ ಆಗಿದೆ. ತಾವು ದಯವಿಟ್ಟು ಜನರು ಎಲ್ಲರೂ ದಸರಿಘಟ್ಟ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದು ತಮ್ಮ ಅಮ್ಮನವರ ಆಶೀರ್ವಾದವನ್ನು ಪಡಿಬೇಕಾಗಿ ತಮ್ಮಲ್ಲೇನು ವಿನಂತಿ.